ನಮಗೆ ಜಿಲ್ಲೆ ಒಳಗಡೆ ಸುಮಾರು ಕರೆಂಟ್ ಇಲ್ಲ. ಇಡೀ ಜಿಲ್ಲೆಯಲ್ಲಿರುವಂಥ ರೈತರು ಬೀದಿಗಿಳಿದು ರಸ್ತೆ ತಡೆ ಮಾಡಿ ಪ್ರತಿಭಟನೆ ಮಾಡ್ತಿದ್ದಾರೆ. ನಮಗೆ ಸಮರ್ಪಕವಾದ ವಿದ್ಯುತ್ತನ್ನ ಏಳು ಗಂಟೆ ನಮಗೆ ನೀಡಿ, ಸರ್ಕಾರ ಕೊಡೋ ಆಗಿರೋದು, ನಮಗೆ ಎಕ್ಸ್ಟ್ರಾ ಬೇಡ ಅಂತ. ಇವತ್ತು ಆ ಏಳು ಅವರು ಕರೆಂಟ್ ಕೊಡ್ತಾ ಇಲ್ಲ. ಮತ್ತೆ ರಾತ್ರಿ ಇವತ್ತು ಓದ್ಕೊಳ್ಳೋಕೆ ಮಕ್ಕಳಿಗೆ ಎಕ್ಸಾಮ್ ಟೈಮು, ಸಿಂಗಲ್ ಫೇಸ್ ಏನಿದೆ ಅದಕ್ಕೆ ಯಾವುದೇ ಕಾರಣಕ್ಕೂ ಕರೆಂಟ್ ಕೊಡ್ತಿಲ್ಲ. ಅದಕ್ಕೇನೋ ಜ್ಯೂಸ್ ಹಾಕ್ತಾರಂತೆ, ಅಂದ್ರೆ ಸಿಂಗಲ್ ಫೇಸ್ನ ಮೋಟ್ರ್ ಹಾಕಲ್ತಾರೆ ಅಂತೇಳಿ ಜ್ಯೂಸ್ ಹಾಕಿ ಇಡೀ ರಾತ್ರಿ ಕರೆಂಟ್ ಇಲ್ಲ. ಒಂದ್ ಕಡೆ ಬೇಸಿಗೆ ತುಂಬಾ ಬಿಸಿ ಇದೆ, ಇನ್ನೊಂದು ಕಡೆ ಕರೆಂಟ್ ಇಲ್ಲ, ಇನ್ನೊಂದ್ ಕಡೆ ರೈತರು ಅಡಿಕೆ ತೋಟಕ್ಕೆ, ತೆಂಗಿನ ತೋಟಕ್ಕೆ, ತರಕಾರಿ ಬೆಳೆಯುವಂತ ರೈತರು ತುಂಬಾ ಸಂಕಷ್ಟದಲ್ಲಿ ಸಿಗಾಕೊಂಡಿದ್ದಾರೆ. ಇದ್ರ ಮಧ್ಯೆ ಗ್ಯಾರಂಟಿ ಯೋಜನೆಗಳನ್ನ ಯಾವ್ದೋ ಈ ಕೆಲ್ಸಕ್ಕೆ ಬರೋದು ಯೋಜನೆಗಳಿವು. ಅಂದ್ರೆ ಏಳುವರೆ ಸಾವಿರ ಕೋಟಿ. ಮೊನ್ನೆ ಮುಖ್ಯಮಂತ್ರಿಗಳು ಒಂದು ಇಂಟರ್ವ್ಯೂ ಆಯ್ತು, ಪತ್ರಿಕೆಯವರು ಇಂಟರ್ವ್ಯೂ ಮಾಡ್ಬೇಕಾದ್ರೆ ಮೂರ್ ತಿಂಗಳದ್ದು ನಿಮ್ಗೆ ಗ್ಯಾರಂಟಿ ಯೋಜನೆ ಹಣ ಕೊಡ್ಲಿಲ್ಲ ಅಂತ ಕೇಳಿದ್ರೆ ನನಗೆ ಗೊತ್ತೇ ಇಲ್ಲ ಅಂತಾರೆ ಸಿ ಎಂ. ಆಮೇಲೆ ನಮ್ಮ ಆ ಸಚಿವೆ ಯಾರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಅವ್ರು ಹೇಳ್ತಾರೆ ಹೌದಾ ತಕ್ಷಣ ಬಿಡುಗಡೆ ಮಾಡ್ತೀನಿ ಅಂತ. ಏಳುವರೆ ಸಾವಿರ ಕೋಟಿ ಹಣವನ್ನ ಇವತ್ತು ಬಿಡುಗಡೆ ಮಾಡ್ಬೇಕು. ಒಂದ್ ರೂಪಾಯಿ ಹಣ ಇಲ್ಲ. ಅವ್ರು ಏನ್ ಬಡ್ಜೆಟ್ ಮಂಡಿಸಿದ್ರು ಹದಿನಾರುವರೆ ಸಾವಿರ ಕೋಟಿ ಕೋತಾ ಬಡ್ಜೆಟ್ ಇವತ್ತಿದೆ, ಇನ್ನು ಕಲೆಕ್ಷನ್ ಆಗಿಲ್ಲ. ಎಕ್ಸ್ಪೆಕ್ಟೇಷನ್ ಏನಿತ್ತು ಅದನ್ನ ಅಂದ್ರೆ ಈ ಸರ್ಕಾರ ದಿವಾಳಿ ಆಗಿದೆ, ಸಂಬಳ ಕೊಡಕ್ಕೂ ಕಾಸಿಲ್ಲ. ಅದನ್ನ ಇವತ್ತು ಬೇರೆ ಕಡೆ ದಿಕ್ ತಪ್ಸಕ್ಕೆ ಈ ಗ್ಯಾರಂಟಿ ಯೋಜನೆಗಳು ಇಟ್ಕೊಂಡು ನಮ್ಮ ಪರಮೇಶ್ವರ್ ಅವರು ಕೂತಿದ್ರು. ನಮ್ಗೆ ಯಾರ ಬಗ್ಗೆ ಅಗೌರವನೂ ಇಲ್ಲ, ಯಾರ ಬಗ್ಗೆ ವಿರೋಧನೂ ಇಲ್ಲ. ಆದರೆ ಜಿಲ್ಲೆಯ ಕೆ ಡಿ ಪಿ ಸಭೆಯಲ್ಲಿ, ಈ ಅನ್ವಾಂಟೆಡ್ ಕೆ ಡಿ ಪಿ ಸಭೆಯಲ್ಲಿ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.